S T ಮೀಸಲು ಕ್ಷೇತ್ರ ಸಂಡೂರಲ್ಲಿ ಈ ಬಾರಿ ವಾಲ್ಮೀಕಿ ಹಗರಣನೇ ದೋಸ್ತಿಗಳಿಗೆ ಅಸ್ತ್ರ ಆಯಿತು. ಆದ್ರೆ ಕಾಂಗ್ರೆಸ್ ಭದ್ರಕೋಟೆಯನ್ನ ಉಳಿಸಿಕೊಳ್ಳುವಂತ ನಿಟ್ಟಿನಲ್ಲಿ ಕಾಂಗ್ರೆಸ್ ಸಂಪೂರ್ಣವಾಗಿ ಸಕ್ಸಸ್ ಆಗಿದೆ. ಹಾಗಾದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಅನ್ನಪೂರ್ಣ ಅವರ ಗೆಲುವಿಗೆ ಕಾರಣವಾಗಿರುವಂತಹ ಪ್ರಮುಖಾಂಶಗಳು ಏನು, ಕಾರ್ಯತಂತ್ರಗಳು ಯಾವ ರೀತಿ ಇತ್ತು ಕಾಂಗ್ರೆಸ್ದು, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನನ್ನ ಕಲೀಗ್ ನವಿತಾ ರೆಡಿ ಇದ್ದಾರೆ. Over to Navita.
Thank you Sharmita. ಹೇಳಿ ಕೇಳಿ ಕಾಂಗ್ರೆಸ್ನ ಭದ್ರಕೋಟೆ ಸಂಡೂರು. ಈ ಸಂಡೂರಿನಲ್ಲಿ ಯಾವಾಗ ನೋಡಿದ್ರು ಕೂಡ ಕಾಂಗ್ರೆಸ್ ಗೆಲ್ಲುತ್ತೆ. ಈ ಸಲ ಅದನ್ನ ಛಿದ್ರ ಮಾಡಬೇಕು ಅಂತ ಹೇಳಿ ದೋಸ್ತಿ ನಾಯಕರು, ಅದರಲ್ಲೂ ಬಿಜೆಪಿಯ ನಾಯಕರು ಸಾಕಷ್ಟು ಪ್ರಯತ್ನವನ್ನ ಪಟ್ಟಿದ್ರು. ಆದ್ರೆ ಆ ಒಂದು ಗೆಲುವು ಪಡೆಯೋದಕ್ಕೆ ಸಾಧ್ಯ ಆಯ್ತಾ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಕಾರಣ, ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರುವಂತಹ ಅನ್ನಪೂರ್ಣ ತುಕಾರಾಂ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಒಂಬತ್ತು ಸಾವಿರ ಮತಗಳ ಅಂತರದಿಂದ ಇಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ. ಹಾಗಾದ್ರೆ ಅನ್ನಪೂರ್ಣ ಅವರ ಗೆಲುವಿಗೆ ಪ್ರಮುಖವಾದ ಕಾರಣಗಳು ಏನೇನಾಗಿದೆ, ಯಾವೆಲ್ಲ ಅಂಶಗಳು ಈ ಒಂದು ಗೆಲುವಿನ ಹಾದಿಯನ್ನ ಸುಗಮಗೊಳಿಸಿದೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ ಅನೇಕ ಅಂಶಗಳನ್ನ ನಾವಿಲ್ಲಿ ಗಮನಿಸಬಹುದು. ಮೊದಲನೇದಾಗಿ ಕ್ಷೇತ್ರದಲ್ಲಿ ಸಂತೋಷ್ ಲಾಡ್ ಅವರ ರಣತಂತ್ರ ಇದೆಯಲ್ಲ, ಅದು ಫಲಿಸಿದೆ ಅಂತ ಹೇಳಿ. ಯಾಕಂದ್ರೆ ಅಲ್ಲಿ ಇದ್ದಿದ್ದೇ ಹಾಗೆ Janardhana Reddy ವರ್ಸಸ್ ಸಂತೋಷ್ ಲಾಡ್ ಅನ್ನುವಂಥದ್ದು. ಯಾಕಂದ್ರೆ ಇದನ್ನ ಪ್ರತಿಷ್ಠೆಯ ಕಣವನ್ನಾಗಿ ತೆಗೆದುಕೊಂಡಿದ್ರು. ಸಂತೋಷ್ ಲಾಡ್ ಅವರು ಇಲ್ಲಿ ಸಾಕಷ್ಟು ರಣತಂತ್ರಗಳನ್ನ ಹೆಣೆದ್ರು. ಮೊದಲಿನಿಂದಲೂ ಕೂಡ ಈ ಕ್ಷೇತ್ರದಲ್ಲಿ ಹಿಡಿತಾ ಇದ್ದಿದ್ದು ಸಂತೋಷ್ ಲಾಡ್ ಅವರಿಗೆ. ಸಂತೋಷ್ ಲಾಡ್ ಅವರು ಈ ಒಂದು ಕ್ಷೇತ್ರ ಅಂದ್ರೆ ಮೀಸಲು ಕ್ಷೇತ್ರಗಳ ಆದಂತಹ ಸಂದರ್ಭದಲ್ಲಿ ಅದನ್ನ ತಮ್ಮ ಒಂದು ಪಕ್ಷದ ಕಚೇರಿಯಲ್ಲಿ ಅಥವಾ ತಮ್ಮ ಒಂದು ಯಾರಿಗೆ ಆಪ್ತ ಇದ್ದ ತುಕಾರಾಮ್ ಅವರು ಅವರನ್ನೇ ಮಾಡಿ ಅಲ್ಲೇ ಅವರು ಗೆಲುವನ್ನ ಸಾಧಿಸೋಕೆ ಕಾರಣ ಆಯ್ತು. ಜೊತೆಗೆ ಸಂಸದರನ್ನಾಗಿ ಮಾಡೋದಕ್ಕೂ ಕೂಡ ಸಾಧ್ಯ ಆಗಿದ್ದು. ಹಾಗಾಗಿ ಸಂತೋಷ್ ಲಾಡ್ ಅವರ ರಣತಂತ್ರ ಇದೆಯಲ್ಲ, ಈ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಫಲಿಸಿತು ಅಂತ ನಾವು ಹೇಳಬಹುದು. ಪ್ರಮುಖವಾಗಿ ಇಲ್ಲಿ ಅನ್ನಪೂರ್ಣ ಅವರ ಕೈ ಹಿಡಿಯೋದಕ್ಕೆ ಕಾರಣ ಆಗಿರೋದು ಗ್ಯಾರಂಟಿ ಯೋಜನೆಗಳು ಅಂತ ಹೇಳಿ. ಈಗಾಗಲೇ ಐದು ಗ್ಯಾರಂಟಿ ಯೋಜನೆಗಳು ಸಾಕಷ್ಟು ಮತದಾರರ ಮನವನ್ನ ತಲುಪಿತ್ತು. ಪ್ರಮುಖವಾಗಿ ಈಗಾಗಲೇ ಬಿಜೆಪಿ ಅವರು ಆರೋಪ ಮಾಡದ ಹಾಗೆ ಗ್ಯಾರಂಟಿ ಯೋಜನೆಗಳು ಒಂದ್ ಕಡೆ ಕೈ ಹಿಡಿದ್ರೆ ಮತ್ತೊಂದು ಕಡೆ ಕೊನೆ ಹಂತದಲ್ಲಿ ಗೃಹಲಕ್ಷ್ಮಿ ಹಣವನ್ನ ಹಾಕಿರೋದು ಕೂಡ ಅಲ್ಲಿ ಮತದಾರರ ಮನಸ್ಸು ಟರ್ನ್ ಆಗೋದಕ್ಕೆ ಕಾರಣ ಆಯ್ತು ಅಂತ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಪ್ರಮುಖವಾಗಿ ಸ್ವಪಕ್ಷೀಯರ ವಿರೋಧವನ್ನ ಹತ್ತಿಕ್ಕುವಲ್ಲಿ ಕೂಡ ಇಲ್ಲಿ ಸಕ್ಸಸ್ ಆಗಿರೋದು ದೊಡ್ಡ ಮಟ್ಟದ ಗೆಲುವನ್ನ ಕೊಡೋದಕ್ಕೆ ಸಾಧ್ಯ ಆಯಿತು. Janardhana Reddy ಎದುರು ಭರ್ಜರಿ ಕಾರ್ಯತಂತ್ರವನ್ನ ಇಲ್ಲಿ ರೂಪಿಸಲಾಯಿತು. Janardhana Reddy ಹದಿನಾಲ್ಕು ವರ್ಷಗಳ ವನವಾಸವನ್ನು ಮುಗಿಸಿ ಬಂದರೂ ಕೂಡ ಜನರ ಜೊತೆ ಟಚ್ ಇರಲಿಲ್ಲ. ಆ ನಂತರ ಇಮಿಡಿಯೇಟ್ ಆಗಿ ಜನರನ್ನ ಸೆಳೆಯೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನೋದನ್ನ ಗಮನಿಸಬೇಕಾಗತ್ತೆ. ರೆಡ್ಡಿ ಪ್ರಾಬಲ್ಯದ ಆತಂಕದಲ್ಲಿ ಕಾಂಗ್ರೆಸ್ಗೆ ಕೂಡ ಅಲ್ಲಿ ಒಂದಷ್ಟು ಸಾಥನ್ನ ಕೂಡ ನೀಡುವಂತಹ ಕೆಲಸವನ್ನ ಅಲ್ಲಿ ಮಾಡಲಾಯಿತು. ಯಾವ ರೀತಿಯಾಗಿ ಅಂತ ಹೇಳಿದ್ರೆ, ಕಾಂಗ್ರೆಸ್ನಿಂದ ಇಲ್ಲಿ ಅಧಿಕಾರದಲ್ಲಿ ಇದ್ದಿದ್ರಿಂದ ಆಲ್ಮೋಸ್ಟ್ ಹದಿಮೂರರಿಂದ ಹದಿನೈದು ಜನ ಸಚಿವರುಗಳು ಕೂಡ ಅಲ್ಲಿ ಹೋಗಿ ನಿರಂತರವಾಗಿ ಪ್ರಚಾರವನ್ನ ಮಾಡಿದ್ದು. ಇಲ್ಲಿ ಏನೇನಾಯ್ತು, ಯಾವ ರೀತಿಯಾಗಿ ಅಭಿವೃದ್ಧಿ ಕಾರ್ಯಗಳು ಆಗಿದೆ, ಏನು ಆಗ್ಬೇಕು ಅನ್ನುವಂತಹ ವಿಚಾರವನ್ನ ಕೂಡ ಹೇಳುವಂತಹ ಪ್ರಯತ್ನವನ್ನ ಮಾಡಿದ್ದು. ರೆಡ್ಡಿ ಪ್ರಾಬಲ್ಯದ ಆತಂಕದಲ್ಲಿದ್ದಂತಹ ಕಾಂಗ್ರೆಸ್ಗೆ ಇಲ್ಲಿ ಮತದಾರರು ಹೇಗೆ ಮತವನ್ನ ನೀಡಿ ಗೆಲುವನ್ನ ಸಾಧಿಸೋದಕ್ಕೆ ಕಾರಣ ಆಯ್ತು. ರೆಡ್ಡಿ ಪ್ರಾಬಲ್ಯ ಇತ್ತು, ಆದ್ರೆ ಆ ನಂತರ ಏನಾಯ್ತು, ಆ ಪ್ರಾಬಲ್ಯವು ಕಳಚ್ತಾ ಹೋಯ್ತು. ಯಾವುದೇ ರೀತಿಯಲ್ಲೂ ರೆಡ್ಡಿಗೂ ಈ ಒಂದು ಕ್ಷೇತ್ರಕ್ಕೂ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಆಯ್ತು. ಹಾಗಾದ್ರೆ ಅಲ್ಲಿ ಮಹಿಳಾ ಮತದಾರರನ್ನ ಸೆಳೆಯುವಲ್ಲಿ ಹೇಗೆ ಯಶಸ್ವಿಯಾದ್ರು ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಪ್ರತಿ ಒಂದು ಹಂತದಲ್ಲೂ ಕೂಡ ಈಗ ತುಕಾರಾಮ ಅವರ ಎಲೆಕ್ಷನ್ಗೆ ಅವ್ರು ನಿಂತಾಗ್ಲೂ ಕೂಡ ಅಲ್ಲಿ ಅನ್ನಪೂರ್ಣ ಅವರು ಪ್ರತಿಯೊಬ್ಬ ಮಹಿಳಾ ಮತದಾರರನ್ನ, ಪ್ರತಿಯೊಬ್ಬ ಕ್ಷೇತ್ರದ ಮತದಾರರನ್ನ ಅವರು ಮೀಟ್ ಮಾಡ್ತಾ ಇದ್ರು, ಜನರ ಜೊತೆಗೆ ಸಂಪರ್ಕ ಇತ್ತು. ಅದು ಕೂಡ ಇಲ್ಲಿ ಮಹಿಳೆಯರನ್ನ ಸೆಳೆಯುವ ಜೊತೆಗೆ ಎಲ್ಲರಿಗೂ ಕೂಡ ಚಿರಪರಿಚಿತರಾಗಿದ್ರು ಅನ್ನಪೂರ್ಣ ಅವರು. ಮತ್ತೊಂದು ಗ್ಯಾರಂಟಿಗಳು ಇತ್ತು. ಇವೆಲ್ಲವೂ ಕೂಡ ಮಹಿಳಾ ಮತದಾರರನ್ನ ಸೆಳೆಯೋದಕ್ಕೆ ಸಕ್ಸಸ್ ಆಯ್ತು ಅನ್ನೋದನ್ನ ಗಮನಿಸಬೇಕು. ಎಸ್ ಸಿ ಎಸ್ ಟಿ ಮತಗಳು ಸಂಪೂರ್ಣವಾಗಿ ಇಲ್ಲಿ ಕಾಂಗ್ರೆಸ್ಗೆ ಬಂದಿದ್ದು, ಈಗಾಗಲೇ ಮೀಸಲಾತಿಯ ಕ್ಷೇತ್ರ ಇದು ಕೂಡ. ಇಂತಹ ಸಂದರ್ಭದಲ್ಲಿ ಒಂದು ಕಡೆ ಎಸ್ ಸಿ ಎಸ್ ಟಿ ಮತಗಳು ಛಿದ್ರ ಆಗದ ಹಾಗೆ ನೋಡ್ಕೊಳ್ಳಾಯ್ತು. ಇಲ್ಲಿ ತಾವು ಹೇಳಿದಂತಹ ಎಲ್ಲಾ ರಣತಂತ್ರಗಳನ್ನ ಹೇಗೆ ನಾವು ಅದನ್ನ ಸಂಪೂರ್ಣವಾಗಿ ಜನರಿಗೆ ತಿಳಿಸುವಂತಹ ಪ್ರಯತ್ನಗಳನ್ನ ಮಾಡಬೇಕು, ಅಭಿವೃದ್ಧಿಯ ಕಾರ್ಯಗಳು, ಜನರಿಗೆ ಏನೆಲ್ಲ ಯೋಜನೆಗಳನ್ನ ನೀಡಲಾಯಿತು ಅನ್ನುವಂಥದ್ದು, ಯಾವ ರೀತಿಯಾಗಿ ಬಿಜೆಪಿ ಆಗಿರ್ಬೋದು ಅಥವಾ ಜೆ ಡಿ ಎಸ್ ಇಲ್ಲಿ ಆರೋಪಗಳನ್ನ ಮಾಡ್ತು, ಆ ಎಲ್ಲ ಆರೋಪಗಳಿಗೂ ಕೌಂಟರ್ ಕೊಡುವಂತಹ ಕೆಲಸವನ್ನ ಮಾಡಲಾಯ್ತು, ಕ್ಲಾರಿಫಿಕೇಶನ್ ಕೊಡುವಂತಹ ಕೆಲಸವನ್ನ ಮಾಡ್ತು. ವಾಲ್ಮೀಕಿ ವಿಚಾರವೇ ದೊಡ್ಡ ಅಲ್ಲಿ ಮಟ್ಟದಲ್ಲಿ ಸುದ್ದಿ ಆದ್ರೂ ಕೂಡ ಅದರಿಂದ ಇಲ್ಲಿನ ಕ್ಷೇತ್ರಕ್ಕೆ ಯಾವುದೇ ಸಮಸ್ಯೆ ಆಗಿಲ್ಲ ಅನ್ನೋದನ್ನ ಜನರ ಮನಸ್ಸಿಗೆ ಹೇಳುವಂತಹ ಪ್ರಯತ್ನವನ್ನ ಮಾಡಲಾಯ್ತು. ಹೋಬಳಿ ಮಟ್ಟದಲ್ಲಿ ಕಾಂಗ್ರೆಸ್ ಸಚಿವರು ಕೆಲಸವನ್ನ ಮಾಡಿದ್ದ ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಹಾಗಾದ್ರೆ ಸಂಡೂರಲ್ಲಿ ಇಲ್ಲಿ ಬಿಜೆಪಿ ಮುಗ್ಗರಿಸಿದ್ ಎಲ್ಲಿ, ಯಾವ ಕಾರಣಕ್ಕಾಗಿ ಇಲ್ಲಿ ಸೋಲನ್ನ ಅನುಭವಿಸಬೇಕಾಯಿತು, ಕಾಂಗ್ರೆಸ್ ಭದ್ರಕೋಟೆಯನ್ನ ಛಿದ್ರ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಅಂತ ನಾವು ಗಮನಿಸೋದಾದ್ರೆ, ಕಾಂಗ್ರೆಸ್ನ ಎದುರು ಇಲ್ಲಿ ರಣತಂತ್ರ ರೂಪಿಸುವಲ್ಲಿ ಎಲ್ಲೂ ಕೂಡ ಸಕ್ಸಸ್ ಆಗ್ಲಿಲ್ಲ, ಅಲ್ಲಿ ಫೇಲ್ಯೂರ್ ಅನ್ನ ಕಾಣ್ತು ಬಿಜೆಪಿ. ಕಾರಣ, ಇವರು ಒಂದು ರಣತಂತ್ರವನ್ನ ಹೆಣೆದ್ರೆ ಕಾಂಗ್ರೆಸ್ ಮತ್ತೊಂದು ರಣತಂತ್ರವನ್ನ ಹೆಣಿತಾ ಇತ್ತು. ಈಗ ಅಭ್ಯರ್ಥಿಯ ಆಯ್ಕೆಯ ವಿಚಾರದಲ್ಲೇ ಕಾಂಗ್ರೆಸ್ಗೆ ಒಂದಷ್ಟು ರೀತಿಯ ಫಸ್ಟ್ಗೆ ಅಸಮಾಧಾನ ಇದ್ರು ಕೂಡ ಅವೆಲ್ಲವನ್ನ ಕೂಡ ಆನಂತರ ಸಮಾಧಾನ ಮಾಡುವ ಪ್ರಯತ್ನ ಆಯ್ತು. ಆದ್ರೆ ಬಿಜೆಪಿಯಲ್ಲಿ ಒಂದ್ ಕಡೆ ರೆಡ್ಡಿ ಆಪ್ತರು ಅಥವಾ ಶ್ರೀರಾಮುಲು ಆಪ್ತರಂತಹ ದಿವಾಕರ್ ಅವರಿಗೆ ಎಲೆಕ್ಷನ್ಗೆ ಅಲ್ಲಿ ಟಿಕೆಟ್ ಕೊಡಬೇಕು ಅಂತಹ ಒಂದಷ್ಟು ಬಲವಾದ ಪ್ರಯತ್ನಗಳು ಮಾಡಿದ್ರು ಕೂಡ ಬಂಗಾರಿ ಹನುಮಂತಿಗೆ ಕೊಡುವಂತಹ ಪ್ರಯತ್ನ ಆಯ್ತು. ಅದು ಕೂಡ ಒಂದಷ್ಟು ಅಸಮಾಧಾನವನ್ನ ಅಲ್ಲಿ ರೂಪಿಸ್ತು. ಕಾಂಗ್ರೆಸ್ಗೆ ಯಾವ ರೀತಿಯಾಗಿ ಎಲ್ಲರೂ ಒಗ್ಗಟ್ಟಾಗಿ ಹೋದ್ರು, ಆದ್ರೆ ಬಿಜೆಪಿಯಲ್ಲಿ ಅಂತಹ ಕೆಲಸ ಆಗ್ಲಿಲ್ಲ. ಬಿಜೆಪಿ ನಾಯಕರಲ್ಲೇ ಒಗ್ಗಟ್ಟಿನ ಕೊರತೆ ಕೂಡ ಅಲ್ಲಿ ಕಾಣಿಸಿದ್ದನ್ನ ನಾವು ಗಮನಿಸಬಹುದು. ಅಲ್ಲಿ ಯಾರ್ಯಾರು ಎಲೆಕ್ಷನ್ ನ ಪ್ರಚಾರಕ್ಕೆ ಬರುವಂತಹ ಸಂದರ್ಭದಲ್ಲೇ ಅನೇಕ ಪ್ರಮುಖ ನಾಯಕರೇ ಅಲ್ಲಿ ಪ್ರಚಾರಕ್ಕೆ ಬರದೇ ಇದ್ದಿದ್ದು ಕೂಡ ಈ ಒಂದು ಸೋಲಿಗೆ ಕಾರಣ ಆಯ್ತು. ಇನ್ನು ಸಂತೋಷ್ ಲಾಡ್ ಎದುರು Janardhana Reddy ಅವರ ರಣತಂತ್ರ ಇಲ್ಲಿ ಯಾವುದು ಕೂಡ ವರ್ಕ್ ಆಗ್ಲಿಲ್ಲ, ಎಲ್ಲವೂ ಕೂಡ ಅಲ್ಲಿ ಫೇಲ್ಯೂರ್ ಆಗ್ತಾನೆ ಹೋಯ್ತು. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಒಂದ್ ಕಡೆ ಸಂತೋಷ್ ಲಾಡ್ ಅವರು ಎಲ್ಲರಿಗೂ ಕೂಡ ಸಿಗ್ತಾ ಇದ್ರು, ಅಭಿವೃದ್ಧಿಯ ಕೆಲಸಗಳನ್ನ ಇಟ್ಕೊಂಡು ಅವರು ಪ್ರಚಾರವನ್ನ ಮಾಡ್ತಾ ಇದ್ರು. ಸಂತೋಷ್ ಲಾಡ್ ಅವರ ಜನಪ್ರಿಯತೆ ಇದೆಯಲ್ಲ, ಅದು ಅವರಿಗೆ ಉಪಯೋಗ ಆಗ್ತಾ ಹೋಯ್ತೆ ಹೊರತು Janardhana Reddy ಇಷ್ಟು ವರ್ಷಗಳ ಬಳಿಕ ಬಂದ್ರು ಕೂಡ ನಮ್ಗೆ ಏನ್ ಮಾಡಿದ್ದಾರೆ ಅನ್ನುವ ಪ್ರಶ್ನೆಯನ್ನ ಸ್ವತಃ Janardhana Reddy ಗೆನೆ ಆ ಭಾಗದಲ್ಲಿ ಜನ ಕೇಳ್ತಾ ಇದ್ರು. ಪ್ರಚಾರಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಏನೇ ರಣತಂತ್ರವನ್ನ ಮಾಡಿದ್ರು ಕೂಡ ಅದು ಉಲ್ಟಾ ಹೊಡೆಯುವಂತಹ ಪ್ರಯತ್ನಗಳು ಅಲ್ಲಿ ಆಯ್ತು ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಮತ್ತೊಂದ್ ಕಡೆ Janardhana Reddy ವಿರೋಧಿ ಗುಂಪಿನ ಹೋರಾಟ ಇದೆಯಲ್ಲ, ಇದು ಬಿಜೆಪಿ ಸೋಲೋದಕ್ಕೆ ಕಾರಣ ಆಯ್ತು. ಈ ಹಿಂದೆ ಅಲ್ಲಿ ಏನೇನಾಗಿದೆ, ಯಾವ ರೀತಿಯಾದಂತಹ ಘಟನೆಗಳು ನಡೆದು ಹೋಯ್ತು, ಇವೆಲ್ಲವನ್ನ ಇಟ್ಟುಕೊಂಡು Janardhana Reddy ವಿರೋಧಿ ಗುಂಪಿನವರು ಅಲ್ಲಿ ಪ್ರಯತ್ನವನ್ನ ಮಾಡಿದ್ರು. ಬಿಜೆಪಿಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಗೆಲುವು ಸಿಗಬಾರ್ದು, ಎಸ್ಪೆಷಲಿ ಈ ಒಂದು ಗೆಲುವು ಏನಾದ್ರೂ ಬಿಜೆಪಿಗೆ ಸಿಕ್ಕಿದ್ರೆ ಅದು Janardhana Reddy ಅವರಿಗೆ ಸಿಕ್ಕಾಗ ಆಗತ್ತೆ ಅನ್ನುವಂತಹ ಕಲ್ಪನೆ ಇದೆಯಲ್ಲ, ಇದನ್ನು ಕೂಡ ಅಲ್ಲಿ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ ಬಿಜೆಪಿಗೆ. ಮತ್ತೊಂದ್ ಕಡೆ ಕ್ಷೇತ್ರದಲ್ಲಿ ಸಂಸದ ತುಕಾರಾಂ ಅವರ ಮೇಲಿನ ವಿಶ್ವಾಸ, ನಾಲ್ಕು ಬಾರಿ ಗೆಲುವನ್ನ ಸಾಧಿಸಿದ್ದಾರೆ ಅವರು ಶಾಸಕರಾಗಿ. ಅಂತಹ ಸಂದರ್ಭದಲ್ಲಿ ಅವರು ಮಾಡಿದಂತಹ ಕೆಲಸ ಆಗಿರ್ಬೋದು, ಅಭಿವೃದ್ಧಿ ಕಾರ್ಯಗಳಾಗಿರ್ಬೋದು, ಯಾಕಂದ್ರೆ ಒಂದ್ ಕಡೆ ರೋಡ್ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳ ವಿಚಾರ, ಆಸ್ಪತ್ರೆಗಳ ವಿಚಾರ, ಶಾಲೆಯ ವಿಚಾರ, ಪ್ರತಿಯೊಂದು ಹಂತದಲ್ಲೂ ಕೂಡ ಅವರು ಶಾಸಕರ ಆದ ಬಳಿಕ ಆದಂತಹ ಅಭಿವೃದ್ಧಿ ಕಾರ್ಯಗಳು ಜನರ ಮನಸ್ಸಿನಲ್ಲಿ ಉಳಿದಿತ್ತು. ಆ ನಿಟ್ಟಿನಲ್ಲಿ ಅವರ ಮೇಲಿನ ವಿಶ್ವಾಸ ಈ ಕ್ಷೇತ್ರದಲ್ಲಿ ಬಿಜೆಪಿಯನ್ನ ಬರೋದಿಕ್ಕೂ ಕೂಡ ಬಿಡ್ಲಿಲ್ಲ ಅಂತ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಮತ್ತೊಂದ್ ಕಡೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಇಲ್ಲಿ ಬಿಜೆಪಿಗೆ ದೊಡ್ಡ ಮೈನಸ್ ಪಾಯಿಂಟ್ ಆಗಿತ್ತು ಏನು ಅಂತ ಹೇಳಿದ್ರೆ, ಇಲ್ಲಿ ದಿವಾಕರ್ಗೆ ಟಿಕೆಟ್ ಕೈ ತಪ್ಪಿತ್ತು ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ದಿವಾಕರ್ಗೆ ಟಿಕೆಟ್ ಕೊಡಬೇಕು, ಯಾಕಂದ್ರೆ ಸ್ಥಳೀಯರಿಗೆ ಕೊಡಬೇಕು ಅನ್ನುವಂತಹ ಕೂಡ ಇತ್ತು. ಆದ್ರೆ ಸ್ಥಳೀಯರಿಗೆ ಇಲ್ಲಿ ಟಿಕೆಟ್ ಸಿಗ್ಲಿಲ್ಲ, ಯಾರೋ ಪ ಅಂದ್ರೆ ಬೇರೆ ಭಾಗದ ಜನರಿಗೆ ಇಲ್ಲಿ ಟಿಕೆಟ್ ಕೊಡ್ತಾರೆ ಅನ್ನುವಂತಹ ವಿಚಾರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯ್ತಲ್ಲ, ಅದನ್ನ ಕೂಡ ಸರಿಯಾಗಿ ನಿಭಾಯಿಸುವಲ್ಲಿ ಬಿಜೆಪಿ ಸಕ್ಸಸ್ ಆಗ್ಲಿಲ್ಲ ಅನ್ನೋ ಗಮನಿಸಬೇಕಾಗತ್ತೆ. ಹಾಗಾಗಿ ಇಲ್ಲಿ ಕಾಂಗ್ರೆಸ್ನ ಭದ್ರಕೋಟೆಯನ್ನ ಛಿದ್ರ ಮಾಡೋದಕ್ಕೆ ಬಿಜೆಪಿಗೆ ಕೊನೆಗೂ ಸಾಧ್ಯ ಆಗ್ಲೇ ಇಲ್ಲ. ಕಾಂಗ್ರೆಸ್ ತನ್ನ ಭದ್ರಕೋಟೆಯನ್ನ ಉಳಿಸಿಕೊಳ್ಳೋದಕ್ಕೆ ಸಾಧ್ಯ ಆಯ್ತು. Over to you Sharmita.
Major ಆಗಿ ನಾವು ಹೇಳಬೇಕು ಅಂತಂದ್ರೆ ಸಂಡೂರಿನಲ್ಲಿ ಅದು ಎಸ್ ಟಿ ಮೀಸಲು ಕ್ಷೇತ್ರ ಆಗಿತ್ತು. ವಾಲ್ಮೀಕಿ ಹಗರಣ ಪ್ರತಿಧ್ವನಿಸ್ತು, ಆದ್ರೆ ಕಾಂಗ್ರೆಸ್ಗೆ ಅದು ಎಷ್ಟು ಮಟ್ಟಿಗೆ ಎಫೆಕ್ಟ್ ಆಯಿತು ಅಂತ ಫಲಿತಾಂಶದಲ್ಲೇ ನಮಗೆ ಅದು ರಿಫ್ಲೆಕ್ಟ್ ಆಗ್ತಾ ಇದೆ. ಇನ್ನೊಂದು ಕಡೆ ರೆಡ್ಡಿ ಅವರಿಗೆ ಅಲ್ಲಿ ಸಾರಥ್ಯವನ್ನು ವಹಿಸಲಾಯಿತು ಬಿಜೆಪಿಯಿಂದ. ಆದರೆ ಪ್ರಬಲ ವಾಲ್ಮೀಕಿ ನಾಯಕ ಶ್ರೀರಾಮುಲು ಅವರನ್ನ ಅಲ್ಲಿ ನಾಯಕತ್ವದ ಪಟ್ಟ ಕಟ್ಟೋದಿರ್ಬೋದು, ರೂವಾರಿ ಕೊಡೋದಿರ್ಬೋದು, ಅದನ್ನ ಬಿಜೆಪಿ ಮಾಡುವಲ್ಲಿ ಪ್ರಬಲವಾಗಿ ಎಡವಿದೆ ಅನ್ನೋದಂತೂ ಈ ಫಲಿತಾಂಶದಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗ ಒಂದು ಬ್ರೇಕ್.